ನಮ್ಮನೆ ಇಂಟೀರಿಯರ್ ನೋಡೋಕ್ಕೆ ಅಂತಲೇ ಜನ ಬರ್ತಾ ಇದ್ದಾರೆ. ಟಿ ವಿ ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ನಾವು ಎಕ್ಸ್ಪೆಕ್ಟೇಷನ್ಗಿನ್ನ ಚೆನ್ನಾಗಿ ಬಂದಿದೆ ಇದು. ಇವರಂಥ ಕ್ವಾಲಿಟಿ ಇಂಟೀರಿಯರು ಕಮ್ಮಿ ಬಜೆಟಲ್ಲಿ ಮಾಡೋರನ್ನ ನಾವಂತೂ ಎಲ್ಲೂ ನೋಡಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕಿಚನ್ ಮಾಡಿದ್ದಾರೆ ಅಂದರೆ ಕಿಚನಿಂದ ಹೊರಗಡೆ ಹೋಗೋದಕ್ಕೆ ಮನಸ್ಸಾಗಲ್ಲ, ಕುಕ್ಕಿಂಗ್ ಮಾಡ್ತಾ ಇರಬೇಕು ಅಂತ ಅನಿಸುತ್ತೆ.
ಯಾರು ಮನೆ ಕಟ್ಟಿಸ್ತಾ ಇದ್ದೀರಾ ಅಥವಾ ಇಂಟೀರಿಯರ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ನೋಡಿ ಒಂದ್ಸಲಿ ಶೇರ್ ಮಾಡಿ.
ನಮ್ಮನೇಲಿ ನನ್ನ ಕಬೋರ್ಡ್ ಬಂದಿರೋ ರೀತಿ ಆಗಿರ್ಬೋದು ಮತ್ತು ನಮ್ಮ ಮನೆ ಕಿಚನ್ ಡಿಸೈನ್ ಮಾಡಿರೋ ರೀತಿ ಆಗಿರ್ಬೋದು ತುಂಬಾ ಇಷ್ಟ.
ಮನೆ ಮಾಡಿರೋ ಇಂಟೀರಿಯರ್ನ ಕಡಿಮೆ ಬಜೆಟಲ್ಲಿ ಮಾಡಿರೋದನ್ನು ನೋಡೋಕ್ಕೆ ಅಂತಲೇ ಜನ ಬರ್ತಾ ಇದ್ದಾರೆ. ಸಖತ್ತಾಗಿ ಬಂದಿದೆ ಆ್ಯಕ್ಚುಲಿ.
ಮನೆಗೆ ಇಂಟೀರಿಯರ್ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ, ಒಂದ್ಸಲ ಯೂನಿಕ್ ಡಿಸೈನರ್ ಸ್ಟುಡಿಯೋನ ಕಾಂಟ್ಯಾಕ್ಟ್ ಮಾಡಿ. ನಾವು ಮಾಡಿಸಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಒಂದ್ಸಲ.
ಬನ್ನಿ ಸರ್, ಇದು ನನ್ನ ಸ್ಟಡಿ ರೂಮು. ಯೂನಿಕ್ ಇಂಟೀರಿಯರ್ ಅವರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸನ್ನಿ ಅಂತ. ನಮ್ಮದು Younique Design Studio ಅಂತ ಇಂಟೀರಿಯರ್ ಡಿಸೈನಿಂಗ್ ಫರ್ಮ್ ಇರೋದು. ಸೊ ಇಲ್ಲಿ ಕಾಮಾಕ್ಷಿಪಾಳ್ಯದಲ್ಲಿ ಆ್ಯಕ್ಚುಲಿ ನಾವು ಒಂದು ರೀಸೆಂಟಾಗಿ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ ಕಂಪ್ನಿಯಿಂದ ನಾವು ಬೆಂಗಳೂರು ಮತ್ತು ಬೆಂಗಳೂರು ಸರೌಂಡಿಂಗ್ ಎಲ್ಲ ನಾವು ಕಂಪ್ಲೀಟ್ ಇಂಟೀರಿಯರ್ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ತೀವಿ. ನೆಕ್ಸ್ಟು ನಮ್ಮ ಕಂಪ್ನಿಯಿಂದ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಪ್ಲೈವುಡ್ ಮೇಲೆ ವಾರಂಟಿನೂ ಕೊಡ್ತಾ ಇದ್ದೀವಿ. ಸೊ ಇವಾಗ ರೀಸೆಂಟಾಗಿ ಕಂಪ್ಲೀಟ್ ಆಗಿರೋ ಒಂದು ಪ್ರಾಜೆಕ್ಟ್ ಇದೆ, ಬನ್ನಿ ನೋಡೋಣ. ಸರ್, ಇದು ಫಿಫ್ಟೀನ್ ಬೈ ಫೋರ್ಟಿ ಇರೋದು. ಫಸ್ಟಿಗೆ ನೀವು ಬಂದು ಬಂದ ತಕ್ಷಣ ಇದು ಹಾಲ್ ಇರೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಫಸ್ಟಿಗೆ ನೀವು ಬಂದ ತಕ್ಷಣ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಒಂದು ಟಿ ವಿ ಯೂನಿಟ್ ಕಾಣುತ್ತೆ. ಸೊ ಈ ಟಿ ಯೂನಿಟಲ್ಲಿ ನಾವು ಆಲ್ಮೋಸ್ಟ್ ಇಲ್ಲಿ ಯೂಸ್ ಮಾಡ್ತಾ ಇರೋದು ಇದು ಚಾರ್ಕೋಲ್ ರಾಫ್ಟರ್ಸು, ನೆಕ್ಸ್ಟು ಲ್ಯಾಮಿನೇಟ್ಸು, ಪ್ಲಸ್ ಇದೇನು ನೀವು ಗೋಲ್ಡ್ ಕಲರ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು ನಿಮಗೆ ಟೀ ಪಟ್ಟಿ ಅಂತೀವಿ ನಾವು. ಹಂಗೆ ಕಂಟಿನ್ಯೂ ನೋಡಿದ್ರೆ ಇಲ್ಲಿ ನಾವು ಒಂದು ಪಾರ್ಟಿಷನ್ ಮಾಡಿದ್ದೀವಿ. ಪಾರ್ಟಿಷನ್ ಪ್ಲಸ್ ಇಲ್ಲಿ ಕೆಳಗಡೆ ನಾವು ಸ್ಟೋರೇಜು ಕೊಟ್ಟಿದ್ದೀವಿ. ಸರ್, ಇದೆಲ್ಲ ಪ್ಲೈವುಡ್ಡು ಮತ್ತು ಲ್ಯಾಮಿನೇಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಸೊ ಈ ಥರ ನಾವು ಕಸ್ಟಮೈಸ್ ಮಾಡಿ ಮಾಡಿರೋದು. ಸೊ ಅಂದರೆ ಯಾವ ಮನೆಗೆ ಯಾವ ಸೂಟ್ ಆಗುತ್ತೆ ಅಂದರೆ ಒಂದು ಮನೆಗೆ ಇರೋ ಡಿಸೈನು ಇನ್ನೊಂದು ಮನೆಗೆ ಇರಲ್ಲ. ಸೊ ಒಂದು ಮನೆಗೆ ಒಂದು ಡಿಸೈನ್ ಮಾಡಿದ್ರೆ ಅದು ಮತ್ತೆ ರಿಪೀಟ್ ಆಗದೆ ಇರೋ ಥರ ನೋಡ್ಕೋತೀವಿ. ಹೌದು ಸರ್, ಇದು ಜಿ ಪ್ಲಸ್ ತ್ರೀ. ಆಮೇಲೆ ಇದೆಲ್ಲ ನಿಮ್ಮ ಪ್ರಾಜೆಕ್ಟ್ ಬಂದು ಎಷ್ಟೊಂದು ಎಂಟು ಲಕ್ಷದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ.
ಜಿ ಪ್ಲಸ್ ತ್ರೀ ಬರೀ ಎಂಟು ಲಕ್ಷ ರೂಪಾಯಿ?
ಹೌದು ಸರ್.
ಹೇಗೆ ಹೇಗೆ ಸಾಧ್ಯ ಆಯಿತು? How it possible?
Yes sir, ಇದು ಪಾಸಿಬಲ್ ಇದೆ. ಆ್ಯಕ್ಚುಲಿ ನಾವು ಬೇರೆಯವ್ರ ಕಡೆಯಿಂದ ಸೋರ್ಸ್ ಮಾಡಿಕೊಂಡು ಮತ್ತು ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ಕೊಟ್ಕೊಂಡು ಆ ಥರ ಮಾಡಲ್ಲ. ಅದು ಏನೇ ಇದ್ರೂ ನಮ್ಮ ಕಂಪ್ನಿಯಿಂದ ನಾವು ಮುಂದೆ ನಿಂತ್ಕೊಂಡು ಮಾಡ್ತಾ ಇರ್ತೀವಿ. ಸೊ ಹಿಂಗಾಗಿ ಪಾಸಿಬಲ್ ಆಗೇ ಆಗುತ್ತೆ, ನಾವು ಮಾಡ್ಕೊಡ್ಬೋದು. ಈಗ ಕಡಿಮೆ ಬಜೆಟಲ್ಲಿ ಮ ನೋಡ್ತಾ ಇರ್ತಾರೆ ಇಂಟೀರಿಯರ್ಸು. ಸೊ ಆ ಥರ ನಾವು ಕಡಿಮೆ ಬಜೆಟಲ್ಲಿ ಯಾವ ಥರ ಕೂತ್ಕೊಳ್ಳುತ್ತೆ, ಸೊ ನಾವೇನು ಮಾಡ್ಬೋದು, ಆ ಥರ ಡಿಸೈನ್ ಮಾಡಿ ಕೊಡ್ತೀವಿ. ಆ್ಯಕ್ಚುಲಿ ನಮ್ಮ ಹತ್ರ ಎಲ್ಲ ಟೀಮ್ ಇರೋದು. ಸೊ ನಾವು ಈ ಥರ ಬೇರೆಯವ್ರಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟು ಬೇರೆಯವ್ರ ಕಡೆಯಿಂದ ಮಟೀರಿಯಲ್ ತೊಗೊಂಬಂದು ಇಲ್ಲ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ಆ ಥರ ಏನಿಲ್ಲ. ಏನೇ ಡ ಇದ್ರೂ ಡೈರೆಕ್ಟಾಗಿ ನಾವೇ ಸೋರ್ಸ್ ಮಾಡಿ ನಾವೇ ರೆಡಿ ಮಾಡಿಕೊಡ್ತೀವಿ. ಇವಾಗ ನೀವು ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಬಂದು ಬ್ರೇಕ್ಫಾಸ್ಟ್ ಕೌಂಟರು. ಬ್ರೇಕ್ಫಾಸ್ಟ್ ಕೌಂಟ್ರಲ್ಲಿ ಜಸ್ಟ್ ಇಲ್ಲಿ ನಾವು ಇಲ್ಲಿ ಫ್ಲೂಟೆಡ್ ಲ್ಯಾಮಿನೇಟ್, ಇದು ಚಾರ್ಕೋಲ್ ರಾಫ್ಟರ್ಸು. ನೀವು ಹಾಗೆ ಒಳಗಡೆ ಬಂದರೆ ಇದು ಸೇಮ್ ಕಲರ್ ಥೀಮಲ್ಲಿ ಕಿಚನ್ ಮಾಡಿರೋದು.
ಇದೇನೇನು ಸರ್?
ಏನೇನು ಹಾಕಿದ್ದೀರಾ ಸರ್?
ಸರ್, ಇವಾಗ ಇಲ್ಲಿ ನೀವು ಕೆಳಗಡೆ ಏನು ನೋಡ್ತಾ ಇದ್ದೀರಲ್ಲ, ನೀವು ಆ ಕಡೆ ನೋಡಿದ್ದು ಇದು ಬ್ರೇಕ್ಫಾಸ್ಟ್ ಕೌಂಟ್ರ್ ಆಯಿತು. ಬ್ರೇಕ್ಫಾಸ್ಟ್ ಕೌಂಟ್ರ್ ಈ ಸೈಡ್ ಬಂದರೆ ನಿಮಗೆ ಸ್ಟೋರೇಜು ಇದೆ ಇಲ್ಲಿ. ಸೊ ಇದೆಲ್ಲ ಬಂದು ನಿಮಗೆ ಇದು ಟ್ಯಾಂಡಮ್ ಬಾಕ್ಸ್ ಬರುತ್ತೆ.
ಓಕೆ, ಇದು ಕಸ್ಟಮೈಸ್ ಸರ್?
ಹೌದು ಸರ್, ಪ್ರತಿ ಮನೆಗೂ ನಾವು ಕಸ್ಟಮೈಸ್ ಮಾಡೇ ಮಾಡಬೇಕಾಗತ್ತೆ.
ಕೇಳಿರೋದಕ್ಕೆ ಮಾಡ್ಕೊಟ್ಟಿರ್ತೀರ?
ಇವಾಗ ನಾವೇನು
ಈಗ ಒಂದು ಒಂದು ಕಸ್ಟಮರ್ ಎಷ್ಟು ಡಿಸೈನ್ ಕೇಳಿದ್ರೆ ಎಷ್ಟು ಪ್ರೊವೈಡ್ ಮಾಡ್ತೀರಾ ನೀವು?
ಸರ್, ಈಗ ನಮಗೆ ಡಿಸೈನ್ಗೆ ಯಾವುದು ಲಿಮಿಟೇಷನ್ಸ್ ಇಲ್ಲ. ಅವ್ರು ನೂರು ಸಲ ಹೇಳಿದ್ರೆ ನೂರು ಸರಿ ನಾವು ಚೇಂಜ್ ಮಾಡಿಕೊಡ್ತೀವಿ. ಈಗ ನಾವು ತ್ರೀ ಟೈಮ್ಸ್ ಮಾಡ್ತೀವಿ, ನೆಕ್ಸ್ಟು ತ ಫೋರ್ತ್ ಟೈಮ್ ಬಂದರೆ ನಾವು ಚಾರ್ಜ್ ಮಾಡ್ತೀವಿ, ಆ ಥರ ಏನಿಲ್ಲ.
ಓಕೆ
ಸೊ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ನಾವು ಚೇಂಜ್ ಮಾಡೇ ಮಾಡ್ತೀವಿ. ಸೊ ನೆಕ್ಸ್ಟು ಇವಾಗ ಸೆಕೆಂಡ್ ಫ್ಲೋರಿಗೆ ಹೋಗೋಣ, ಅಲ್ಲಿ ಬೆಡ್ರೂಮ್ಸ್ ಇದೆ, ಬನ್ನಿ ತೋರಿಸ್ತೇನೆ. ಸರ್, ಇವಾಗ ನಾವು ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ. ಸೊ ಇಲ್ಲಿ ರೈಟ್ ಸೈಡ್ ನೋಡಿದ್ರೆ ನಿಮ್ಮ ಮಾಸ್ಟರ್ ಬೆಡ್ರೂಮ್ ಇದೆ, ಲೆಫ್ಟ್ ಸೈಡಿಗೆ ಬಂದರೆ ನಿಮ್ಗೆ ಕಿಡ್ಸ್ ಬೆಡ್ರೂಮ್ ಇದೆ. ಸೊ ಬನ್ನಿ, ಫಸ್ಟ್ ನಾನು ಕಿಡ್ ಕಿಡ್ಸ್ ಬೆಡ್ರೂಮ್ ತೋರಿಸ್ತೀನಿ. ಸೊ ನೀವು ಎಂಟ್ರಿ ಆದ ತಕ್ಷಣ ನಿಮ್ಗೆ ರೈಟ್ ಸೈಡಲ್ಲಿ ವಾರ್ಡ್ರೋಬ್ ಕಾಣ್ತಾ ಇದೆ. ಸೊ ಈ ವಾರ್ಡ್ರೋಬಲ್ಲಿ ನಾವು ಏನು ಯೂಸ್ ಮಾಡಿದ್ದೀವಿ ಅಂತಂದರೆ ಆಕ್ರಲಿಕ್ಕು ಪ್ಲಸ್ ಲ್ಯಾಮಿನೇಟ್ ಮಾಡಿ ಈ ಥರ ನಾವು ಗೋಲ್ಡ್ ಫಿನಿಶ್ ಕೊಟ್ಟಿರೋದು ಸೆಂಟ್ರಲ್ಲಿ.
ಓಕೆ
ಸೊ ನೋಡಿ ಎಷ್ಟು ಅಂದರೆ ಗ್ಲಾಸಿ ಫಿನಿಶ್ ಇರೋದು. ನೆಕ್ಸ್ಟು ಹಾಗೆ ವಾರ್ಡ್ರೋಬ್ ಪಕ್ಕನೇ ನಾವು ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಮಾಡಿರೋದು. ಸೊ ಡ್ರೆಸ್ಸಿಂಗ್ ಯೂನಿಟ್ ಇವಾಗ ಮಾಡರ್ನ್ ಆಗಿ ಯಾವ ಥರ ಇರುತ್ತೋ ಆ ಥರ ಮಾಡಿರೋದು. ನೆಕ್ಸ್ಟ್ ನೀವು ಹಾಗೆ ನೋಡಿದರೆ ಇಲ್ಲಿ ನಿಮಗೆ ಕಾಟ್ ಕಾಣ್ತಾ ಇದೆ. ಈ ಕಾಟ್ ಕೂಡ ನಿಮಗೆ ಹೈಡ್ರಾಲಿಕ್ ಇರೋದು, ಅಂದರೆ ಒಳಗಡೆ ಸ್ಟೋರೇಜು ಇರುತ್ತೆ. ನೆಕ್ಸ್ಟು ಇಲ್ಲೇ ನೋಡ್ತಾ ಇರಲ್ಲ ನೀವು ಈಗ ಇಲ್ಲಿ ಕಾರ್ನರು, ಆ್ಯಕ್ಚುಲಿ ನಾವು ಇದನ್ನು ಬೇಕಂತ ರೌಂಡ್ ಮಾಡಿರ್ತೀವಿ. ಇವಾಗ ಹಾಗೆ ಬಂದ ತಕ್ಷಣ ಇದು ಟಚ್ ಆದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ಈ ಥರ ರೌಂಡ್ ಮಾಡಿರೋದು.
ಓಕೆ
ಸೊ ಈ ಬೆಡ್ ಪಕ್ಕನೇ ಆ್ಯಕ್ಚುಲಿ ಇಲ್ಲೊಂದು ನಾವು ಸ್ಟಡಿ ಯೂನಿಟ್ ಮಾಡಿರೋದು. ಸ್ಟಡಿ ಯೂನಿಟು ಒಂದು ಇಲ್ಲೊಂದು ಟಾಲ್ ಬಾಕ್ಸ್ ಕೊಟ್ಟಿದ್ದೀವಿ. ಇದೆಲ್ಲ ಬಂದು ಪ್ರೊಫೈಲ್ ಡೋರ್ ಇರೋದು, ಅಂದರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ.
ಹಾಂ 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 ಓಕೆ
ಸೊ ನಾರ್ಮಲಾಗಿ ನಾವು ವುಡನ್ ಡೋರ್ ಹಾಕೋಕಿನ್ನ ಈ ಥರ ಪ್ರೊಫೈಲ್ ಡೋರ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹಾಕಿದ್ದೀವಿ.
ಓಕೆ
ಮಾಸ್ಟರ್ ಬೆಡ್ರೂಮ್ ತೋರಿಸ್ತೀನಿ. ಸೊ ಸರ್, ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ತುಂಬ ಸಿಂಪಲ್ ಆಗಿ ಒಂದು ಎಲಿಗೆನ್ಸ್ ಆಗಿ ಡಿಸೈನ್ ಮಾಡಿರೋದು. ಅಂದರೆ ಜಾಸ್ತಿ ಕಲರ್ ಕಾಂಬಿನೇಷನು ಅದು ಯಾವ ಥರ ಏನು ಮಾಡಿಲ್ಲ, ಜಸ್ಟ್ ವೈಟು ಮತ್ತು ಬ್ಲೂ ಅಲ್ಲಿ ಮಾಡಿರೋದು.
ಹಾಂ, ಇದು ಸರ್ ಇದೆಲ್ಲ ವಾಟರ್ ಪ್ರೂಫ್ ಇರುತ್ತಾ?
ಹೌದು ಸರ್.
ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ
ಸರ್, ನಾವು ಈ ಟ್ವೆಂಟಿಯಿಂದ twenty five years of warranty ನಾವು ಕೊಡ್ತಾ ಇರೋದು.
ಮೆಟೀರಿಯಲ್ ಮೇಲೆ?
ಹೌದು ಸರ್, ಮಟೀರಿಯಲ್ ಮೇಲೆ ಕೊಡ್ತಾ ಇದ್ದೀವಿ
ಓಕೆ, ಡಿಸೈನ್ಸು ನೀವು ಮಾಡಿರೋಂಥ ಶೇಡ್ ಆಗೋದು ಆ ಥರದ್ದು ಏನು ಆಗಿಲ್ವಾ ಅದು?
ಸರ್. ಅದು ಯಾವುದೇ ಕಾರಣಕ್ಕೂ ಆಗಲ್ಲ.
ಓಕೆ
ವಿತ್ ನಾವು ಅದನ್ನು ವಾರಂಟಿ ಕೊಡ್ತೀವಿ ಅವ್ರಿಗೆ, ಬಟ್ ನಮ್ದು ಯೂಸೇಜ್ ಮೇಲೆ ಹೋಗುತ್ತೆ.
ಓಕೆ ಹಾಂ ಹಾಂ ಆ ಮೆಟೀರಿಯಲ್ ಏನು ಬಳಸಿದ್ರೆ ಅದ್ರ ಮೇಲೆ.
ಇವಾಗ ನಾವು ಹೌದು ಸರ್, ಇವಾಗ ನಾವು
ಈಗ ನೀವು ಬಜೆಟ್ ಫ್ರೆಂಡ್ಲಿನೇ ಮಾಡ್ಕೊಡ್ತೀರಾ ಅಥವಾ ಹೈ ಕ್ವಾಲಿಟಿ ಆ ಥರದ್ದು ಮಾಡ್ಕೊಡ್ತೀರಾ?
ಸರ್ ಬಜೆಟ್ ಫ್ರೆಂಡ್ಲಿನೂ ಇದೆ, ಹೈ ಕ್ವಾಲಿಟಿನೂ ಮಾಡ್ತೀವಿ.
ಹ್ಞೂ
ಸೊ ಎರಡೂ ಮಾಡ್ತಾಯಿದ್ದೀವಿ, ಎರಡು ಎರಡು ಸೆಗ್ಮೆಂಟು ಇದೆ
ಓಕೆ, ಈಗ ನಿಮ್ಮನ್ನು ಡಿಸೈನ್ ಕೇಳಿದವ್ರಿಗೆ ಫಸ್ಟ್ ಏನು ಎಸ್ಟಿಮೇಷನ್ ಕೊಡ್ಬೇಕಾದ್ರೆ ಹೇಳ್ಬಿಡ್ತೀರಾ ನೀವು? ನೀವು ಅವ್ರ ಬಜೆಟಿಗೆ ತಕ್ಕಂಗೆ ಮಾಡ್ಕೊಡ್ತೀರಾ?
ಸರ್. ಫಸ್ಟಿಗೆ ನಾವು ಸೈಟಿಗೆ ಹೋಗಿ ಕಸ್ಟಮರ್ ಹತ್ರ ಡಿಸ್ಕಷನ್ ಮಾಡಿ, ಸೊ ಅವ್ರದ್ದು ವ್ಯೂ ಏನಿದೆ, ಅವ್ರ ಬಜೆಟ್ ಯಾವ ಥರ ಇದೆ ಅದನ್ನು ಡಿಸ್ಕಷನ್ ಮಾಡಿಕೊಂಡು ಅದ್ರ ಮೇಲೆ ನಾವು ಡಿಸೈನ್ ಮಾಡಿ ನೆಕ್ಸ್ಟು ಕೊಟೇಶನ್ ಕೊಟ್ಟು, ಕೊಟೇಶನ್ ಎಲ್ಲ ಓಕೆ ಆದಮೇಲೆ ನೆಕ್ಸ್ಟು ಅವ್ರದ್ದು ತ್ರೀ ಡಿ ಎಲ್ಲ ಅಪ್ರೂವಲ್ ತೊಗೊಂಡು, ಅಪ್ರೂವಲ್ ತೊಗೊಂಡ ಮೇಲೆ ನೆಕ್ಸ್ಟ್ ಅವ್ರದ್ದೆಲ್ಲ ಡಾಕ್ಯುಮೆಂಟ್ ಸೈನ್ ಸೈನ್ ಆಗುತ್ತೆ. ನೆಕ್ಸ್ಟ್ ನಾವು ಎಕ್ಸಿಕ್ಯೂಷನ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಓಕೆ,
ಇದೆಲ್ಲ ಲಾಫ್ಟ್ ಇರೋದು ಸರ್. ಜಸ್ಟ್ ಇದು ಲಾಫ್ಟ್ ಅಷ್ಟೇ ನಾವು ವುಡನ್ ಫಿನಿಶ್ ಕೊಟ್ಟಿರೋದು.
ಹಾಂ ಹಾಂ ಹಾಂ
ಕೆಳಗಡೆ ವಾರ್ಡ್ರೋಬ್ ವಾರ್ಡ್ರೋಬ್ ಬಂದು ನಿಮಗೆ ವೈಟು ಪ್ಲಸ್ ಬ್ಲೂಯಿಶಲ್ಲಿ ಕೊಟ್ಟಿರೋದು
ತ್ರೀ ಡಿ ಇದನ್ನು ಕೊಡ್ತೀರಾ ನೀವು ಅದಕ್ಕೆ ಅಮೌಂಟ್ ಏನು ಚಾರ್ಜ್ ಮಾಡ್ತೀರಾ?
ಹಾಂ ಸರ್, ವಿತೌಟ್ ಚಾರ್ಜಸ್. ಅಂದರೆ ನಮ್ಮದು ಈಗ ಯಾವ ಥರ ಇರುತ್ತೆ ಅಂದರೆ ಸರ್, ಸೈಟ್ ವಿಸಿಟಿಗೆ ಚಾರ್ಜಸ್ ಇರಲ್ಲ. ನೆಕ್ಸ್ಟು ಕೊಟೇಶನ್ ಮಾಡಿಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇರಲ್ಲ. ತ್ರೀ ಡಿಗೂ ಚಾರ್ಜಸ್ ಇರಲ್ಲ. ತ್ರೀ ಡಿನೂ ಕೂಡ ನಿಮಗೆ ಎಷ್ಟು ಟೈಮ್ ಬೇಕು ನಾವು ಚೇಂಜ್ ಮಾಡಿಕೊಡ್ತೀವಿ. ನಾವು ಇಷ್ಟೇ ಲಿಮಿಟ್ ಲಿಮಿಟೇಷನ್ಸ್ ಅಂತ ಇರಲ್ಲ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ನಾವು ಚೇಂಜ್ ಮಾಡೇ ಮಾಡ್ತೀವಿ ಅದನ್ನು. ದಯವಿಟ್ಟು ಯಾರು ಮನೆ ಕಟ್ಟಿಸ್ತಾ ಇದ್ದೀರಾ ಅಥವಾ ಇಂಟೀರಿಯರ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಒಂದ್ಸಲಿ ನೋಡಿ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಒಂದ್ಸಲಿ ಫೋನ್ ಮಾಡಿ ನೋಡಿ.